ಮೂರನೇ ತಾರೀಕು ನಾಮನಿರ್ದೇಶನವನ್ನು ಸಲ್ಲಿಸಲಿಕ್ಕೋಸ್ಕರವಾಗಿ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ರಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೋಸ್ಕರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಕರೆದಿದ್ದಾರೆ. ಇಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರು, ಅಧ್ಯಕ್ಷರು, ಮುಖಂಡರು, ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಕೂಡ ಒಟ್ಟಾಗಿ ಈಗಾಗಲೇ ಒಂದು ಸಭೆಯೂ ಕೂಡ Mysore ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಿಮಗೆಲ್ಲರೂ ಕೂಡ ತಿಳಿದಿರ್ತಕ್ಕಂತೆ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಎಲ್ಲ ಮುಖಂಡರುಗಳು, ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತ ಎಚ್ ಡಿ ಕುಮಾರಸ್ವಾಮಿಯವರು ಒಟ್ಟಾಗಿ ಬಂದು ಕೋರ್ ಕಮಿಟಿ ಮಾಡಿ ತಮ್ಮೆಲ್ಲರ ಮುಂದೆ ಸಭೆಯನ್ನು ಕೂಡ ಮಾಡಿ ಹೋಗಿದ್ದಾರೆ. ಈ ಒಂದು ನಾಮಿನೇಷನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಂಥ ವಿಜಯೇಂದ್ರ ಅವರು, ಅದೇ ರೀತಿ ಜನತಾದಳದ ರಾಜ್ಯಾಧ್ಯಕ್ಷ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಪತ್ರಿಕಾ ಸಮಾರಂಭವನ್ನು ಆಯೋಜನೆ ಮಾಡಲಿಕ್ಕೆ ಎಲ್ಲ ಪತ್ರಕರ್ತರ ಮೀಡಿಯಾ ಸನ್ಮಿತ್ರರು ಕೂಡ ಹಾರ್ದಿಕ ಸುಸ್ವಾಗತವನ್ನು ಬ- ಬಯಸ್ತಾ, ನಮ್ಮ ಅಭ್ಯರ್ಥಿಗಳಾದಂಥ ಯದುವೀರ್ ಕೃಷ್ಣರಾಜ ಚಾಮರಾಜರವರಿಗೆ ಇವತ್ತು ಸುಸ್ವಾಗತವನ್ನು ಬಯಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ಸುಸ್ವಾಗತವನ್ನು ಬಯಸಿ ಅವರು ತಮ್ಮಲ್ಲಿ ಮನವಿಯನ್ನು ತಮ್ಮನ್ನು ಕುರಿತು ಮಾತನಾಡ್ತಿದ್ದಾರೆ. ಮಾತಾ.
ಮೊದಲನೇದಾಗಿ ಕ್ಷಮೆಯನ್ನು ಕೇಳಬೇಕಾಗಿದೆ. ಸುಮಾರು ಐದು ಗಂಟೆಗೆ ಕರೆದಿದ್ವಿ, ಆದರೆ ನನ್ನ ಕಂಪ್ನಿ ಕಡೆಯಲ್ಲಿ ಸ್ವಲ್ಪ ತಡ ಆಯಿತು. ಅದಕ್ಕಾಗಿ ಒಂದು ಗಂಟೆ ಕಾಲ ನೀವೆಲ್ಲರೂ ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದೀರಾ. ಅದಕ್ಕಾಗಿ ನನ್ನ ವಂದನೆಗಳು ನಿಮ್ಮೆಲ್ಲರಿಗೂ. ಶ್ರೀ ಜಿ ಟಿ ದೇವೇಗೌಡ ಆಗಲೇ ಅವರು ಆಗಲೇ ಹೇಳಿದ್ದಾರೆ, ನಮ್ಮ ಈ ನಾಮಪತ್ರಿಕೆಯ ಸಲ್ಲಿಕೆಯ ಕಾರ್ಯಕ್ರಮ ಏಪ್ರಿಲ್ ಮೂರನೇ ತಾರೀಕು ಹತ್ತುವರೆ ಬೆಳಗ್ಗೆ ಬುಧವಾರ ಏರ್ಪಡಿಸಲಾಗಿದೆ. ನಮ್ಮ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿಯಿಂದ ಪ್ರಾರಂಭ ಆಗುತ್ತೆ. ನಮ್ಮ ಮೈಸೂರಿನ ಹಾಗೂ ಕೊಡಗುವಿನ ಜನಾಂಗಕ್ಕೆ ಮತ್ತು ನಮ್ಮ ಎಲ್ಲ ಅಭಿಮಾನಿಗಳಿರ್ಬೋದು, ಹಿತೈಷಿಗಳಿರ್ಬೋದು, ನಮ್ಮ ಎರಡು ಪಕ್ಷದ ಕಾರ್ಯಕರ್ತರು ಇರ್ಬೋದು, ಎಲ್ಲರಿಗೂ ನಮ್ಮ ಮನವಿ, ಬಹಳ ದೊಡ್ಡ ಸಂಖ್ಯೆಯಿಂದ ಬಂದು ಭಾಗವಹಿಸಿ ಈ ಒಂದು ನಾಮಪತ್ರಿಕೆ ಸಲ್ಲಿಕೆಯ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಿಮ್ಮ ಆಶೀರ್ವಾದ ಇರಲಿ ಈ ಮುಂಬರುವ ಚುನಾವಣೆಯಲ್ಲಿ ಮತ್ತು ಮುಂಬರುವ ಎಲ್ಲ ಕೆಲಸದಲ್ಲಿ. ನಮ್ಮ ಮಾಧ್ಯಮದ ಮಿತ್ರರಲ್ಲೂ ಕೂಡ ನಿಮ್ಮ ಪಾತ್ರನು ಬಹಳ ಮುಖ್ಯವಾದದ್ದು ಅಂತ ನಾನು ನಾನು ಕೇಳ್ಕೊಳ್ತೀನಿ ಮತ್ತು ನೀವು ಬಂದು ಭಾಗವಹಿಸಬೇಕಾಗಿ ಅಂತ ಕೇಳ್ಕೊಳ್ತೀನಿ. ಶಾಂತಿಯುತವಾಗಿ ಕೆಳ ಕೆಳಗೆ ನಡಿಬೇಕಾಗುತ್ತೆ. ನಮಗೆ ಮೂರ್ನಾಲ್ಕು.
ಸತಿ ಮಾಡ್ಬೋದು ಅಂತ ಹೇಳಿದರು. ಸೊ ಅದಕ್ಕಾಗಿ ಇವತ್ತು ಒಂದು ಮೂರು ಸತಿ ಮಾಡ್ಬೋದು, ಅದಕ್ಕಾಗಿ ಇವತ್ತು ಮಾಡ್ಬೋದು.
ಅಲ್ಲ, ಏನು ವಿಶೇಷ ಏನು ಅಂತ ಸರ್ ಇವತ್ತು?
ವಿಶೇಷತೆ ಏನಾರ ಇದೆಯಾ?
ಏನು ಆ ಥರ ಏನು ವಿಶೇಷತೆ ಇಲ್ಲ. ಇದು ಇದು ಇವತ್ತು ಮಾಡ್ಬೋದಾಗಿತ್ತು, ಮತ್ತು ಮೂರನೇ ತಾರೀಕು ಮಾಡ್ಬೋದಾಗಿತ್ತು, ಇವತ್ತು ಮಾಡಿದ್ವಿ ಅಷ್ಟೆ.
ಶುಭಗಳಿಗೆ ಅಂತ ಏನಾದ್ರು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀರಾ?
ಇಲ್ಲ, ಅಂಥದ್ದೇನಿಲ್ಲ. ಎಲ್ಲ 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 ಶುಭ, ಎರಡು ದಿನಾನೂ ಶುಭ ಶುಭ ಲಗ್ನಗಳು. ಆ ಎರಡು ದಿನದಲ್ಲೂ ಎಲ್ಲ ನಮಗೆ ಶುಭ ಆಗುತ್ತೆ ಅಂತ ನಮ್ಮ ನಂಬ್ಕೋತೀವಿ.
ರೆಸ್ಪಾನ್ಸ್ ಹೇಗಿದೆ ಸರ್ ನಿಮ್ಗೆಲ್ಲ?
ಭಾಳ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಜನರು, ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಆ, ಸಂತೋಷದ ವಿಷಯ.
ಲಕ್ಷ್ಮಣ್ ಅವರು ಅಂತ ಕೇಳ್ತಿದ್ರು, ಅದಕ್ಕೇನಾದ್ರೂ ಈ ಬಾರಿ ಅವ್ರನ್ನೇ ಜೊತೆ ಕರ್ಕೊಂಡೋಗಿ ನಾಮಪತ್ರ ಸಲ್ಲಿಸಿದಾರ ಯದುವೀರ್ ಅವರು ಅಂತ ಸರ್?
ಇಲ್ಲ, ಅಂಥದ್ದಿಲ್ಲ. ಅವ್ರು ಯಾವಾಗಲೂ ಬರ್ತಾ ಇದ್ರು. ಮುಖ್ಯ ಏನು ಕಾರ್ಯಕ್ರಮಗಳು ಏನಿದೆ ಅವರು ನಮ್ಮ ಜೊತೆ ಇರ್ತಾರೆ. ಆ, ಅಭ್ಯರ್ಥಿಗಳು ನಾನು ಅಂತ ಹೇಳಿದ್ದೀನಿ ಬೇಕಾದಷ್ಟು ಸತಿ, ಅಭ್ಯರ್ಥಿನೇ ಕೆಲಸ ಮಾಡಬೇಕಾಗಿದೆ. ಸೊ ಅದಕ್ಕಾಗಿ ನಮ್ಮ ನಾವೇನು ಹೇಳ್ತೀವಿ, ನಾವೇನು ಮಾಡ್ತೀವಿ ಅದು ಮುಖ್ಯ.
ಅಲ್ಲ, ಪ್ರಚಾರಕ್ಕೆ ಏನಾದ್ರು ಬರ್ತಾರ
ಇಲ್ಲ, ಸದ್ಯಕ್ಕೆ ಅವರೆಲ್ಲೂ ಬರೋವಂಥದ್ದು ಏನು ಯೋಚನೆ ಇಲ್ಲ. ಆ, ಮುಂದೆ ನೋಡೋಣ.
ಸರ್, ಈಗ ಪ್ರೈಮ್ ಮಿನಿಸ್ಟರ್ ಯಾವಾಗ ಬರ್ತಾರೆ ಮೈಸೂರಿಗೆ? ಏನಾದರೂ ನಿಮಗೆ ಇನ್ಫಾರ್ಮೇಶನ್ ಇದೆ ಸರ್?
ನಮಗೆ ಮಾಹಿತಿ ಇಲ್ಲ. ಬಹುಶಃ ನಮ್ಮ ಆ, ಪಕ್ಷದವರು ಅವರು ಅದೆಲ್ಲ ಸ್ಪಷ್ಟತೆಯನ್ನು ನೀಡ್ತಾರೆ ಮುಂದೆ ಮುಂದಿನ ದಿನಗಳಲ್ಲಿ.
Sir, I have one question. So ನೀವು ಈ ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿ ನೀವು ನಿಲ್ತೀರಿ ಅಥವಾ ನೀವು ನಿಲ್ಲಿ ಅಂತ ನಿಮಗೆ ಯಾವಾಗ ಬಿ ಜೆ ಪಿಯವರು ಹೇಳಿದ್ರು? Can you give one idea about the ಬಿ ಜೆ ಪಿಯವರು ನೀವು ಮೈಸೂರಿಂದ ಕಂಟೆಸ್ಟ್ ಮಾಡಿ ಅಂತ ನಿಮಗೆ ಯಾವಾಗ ಹಿಂಟ್ ಅಥವಾ ಸೂಚನೆ ಕೊಟ್ಟರು?
ಯಾವಾಗ ಬಿಜೆಪಿ ಸೂಚನೆ ಬಂದಿದ್ದು ಹದಿಮೂರನೇ ಮಾರ್ಚು ಸೂಚನೆ ಬಂದಿದ್ದೀನಿ.
ಹದಿಮೂರನೇ ಮಾರ್ಚ್. ಓಕೆ, ಅದರ ಮೊದಲಿನ ಡಿಸ್ಕಷನ್ ಆಗಿತ್ತು?
ಅಫ್ಕೋರ್ಸ್ ಅದು ಡಿಸ್ಕಷನ್ಗಳು ಆಗಿತ್ತು, ಬಟ್ ಅಧಿಕೃತವಾಗಿ ಹದಿಮೂರನೇ ಮಾರ್ಚು ನಮಗೆ ಸೂಚನೆ ಬಂತು.
When the discussion start, can you give some?
ಇಲ್ಲ, ಅದಂತ ಅದು ಅದು ಅದರಲ್ಲಿ ಏನು ಚರ್ಚೆ ಮಾಡೋಂಥದ್ದು ಏನಿಲ್ಲ. ನಿಮಗೆ ಗೊತ್ತಿದೆ, ಮಾಧ್ಯಮದ ಮಿತ್ರರೇ ಎಷ್ಟೊಂದು ಬಾರಿ ನಮಗೆ ಕೇಳಿದ್ದೀರಾ ರಾಜಕೀಯದ್ದು ಎಲ್ಲಿ ಬರ್ತೀರಾ, ಎಷ್ಟು ಆಸಕ್ತಿ ಇದೆಯಾ ಅಂತ. ಸೊ ನಿರಂತರವಾಗಿ ಯಾವಾಗಲೂ ಸಂಪರ್ಕದಲ್ಲಿದ್ದೀವಿ. ಬೇರೆ ವಿಷಯಕ್ಕೂ ಕೂಡ ಅದು ನಡೀತಾ ಇತ್ತು, ಬಟ್ ಅಧಿಕೃತವಾಗಿ ಸೂಚನೆ ಬಂದಿದ ತಕ್ಷಣವೇ ನಮಗೂ ಗೊತ್ತಾಗುತ್ತೆ.
ಸರ್? ಈಗ ಜೆ ಡಿ ಎಸ್ ಪಾಲ್ಗೊಳ್ತಾ ಇದ್ದಾರೆ, ಬಟ್ ಕಾರ್ಯಕರ್ತರ ಸ್ಥಿತಿ ಹೆಂಗಿದೆ, ಮನಸ್ಥಿತಿ?
ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರನ್ನು ಕೂಡ ಅಷ್ಟೇ ಎಷ್ಟು ಉತ್ಸಾಹದಿಂದ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ, ಅಷ್ಟೇ ಉತ್ಸಾಹದಿಂದ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರನ್ನು ಕೂಡ ಭಾಗವಹಿಸ್ತಾ ಇದ್ದಾರೆ.
ಅಲ್ಲ, ಈಗ ನೀವು ಹೋಗಿ ಹೋಗಿರೋ
ಸರ್, ಈಗಾಗಲೇ ಒಂದು ತುಂಬಾ ಕಡೆ ಓಡಾಡಿದ್ದೀರಾ, ಹೆಂಗಿದೆ ಸರ್ ಅಲ್ಲಿ ಜನದ ಪ್ರತಿಕ್ರಿಯೆ ಹೆಂಗ್ ಬರ್ತಿದೆ, ರೆಸ್ಪಾನ್ಸ್ ಹೇಗಿದೆ?
ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲ ಕಡೆ ಹೋಗಿದ ಕಡೆನೂ ಕೂಡ ಆಗಲೇ ಒಂದು ಅರಮನೆಗೆ ಒಂದು ಸಂಬಂಧ ಇದೆ. ಆದರೆ ಅದ್ರ ಜೊತೆಗೆ ಇವತ್ತಿನ ಆ, ವಾತಾವರಣದಲ್ಲಿ ಇವತ್ತಿನ ವ್ಯವಸ್ಥೆಗೆ ತಕ್ಕಂತೆ ಏನೇನು ಹೇಗೆ ಕೆಲಸ ಮಾಡಬೇಕಂದ್ರೆ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಅದಕ್ಕೆ ತಕ್ಕಂತೆ ಕೆಲ್ ಜನರು ಕೂಡ ಅದಕ್ಕೂ ಕೂಡ ಭಾಳ ಒಂದು ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ.
ಯಾರಾದ್ರೂ ಬಂದ್ರು ಅಂತ ಕೇಳಿದ್ರೆ ಗೌರವ ಕೊಡ್ತಾ ಇದಾರ, ಬಿಜೆಪಿ ಕ್ಯಾಂಡಿಡೇಟ್ ಬಂದ್ರು ಅಂತ ಗೌರವ ಕೊಡ್ತಾರೆ?
ಮಡಿಕೇರಿಯಲ್ಲಿ ಹೇಗಿದೆ ಸರ್?
ಎರಡು ನಿಜ.
ಮೊನ್ನೆ ಮಡಿಕೇರಿಗೆ ಹೋಗಿದ್ದ,
ಮಡಿಕೇರಿಯಲ್ಲೂ ಕೂಡ ಅತ್ಯದ್ಭುತ ಒಂದು ಪ್ರತಿಕ್ರಿಯೆ ಕೊಟ್ಟರು.
Sir, this Mysore Lok Sabha constituency is a talking point across the country today. Everybody talking about Mysuru, Mysuru. So what you say about that one, sir? Because it is a all these years it's a some other reasons, but this year because of you.
ಭಾಳ ಒಳ್ಳೆಯದು. ನಮ್ಮ ಕಡೆ ಆದಷ್ಟು ಇನ್ನೂ ಒಂದು ಗಮನ ಇರಲಿ. ಇದು ಒಂದು ಮೈಸೂರು ಮತ್ತು ಕೊಡಗು ನಿಜವಾಗ್ಲೂ ಒಂದು ಶ್ರೇಷ್ಠ, ಎರಡು ಜಿಲ್ಲೆಯೂ ಕೂಡ ಶ್ರೇಷ್ಠ ಜಾಗ. ನಮಗೆ ಇನ್ನೂ ಗಮನ ಬಂದರೆ ನಮ್ಮ ಬಹುಶಃ ನಮ್ಮ ಪ್ರವಾಸೋದ್ಯಮಕ್ಕೆ, ನಮ್ಮ ಏನೇನು ಇಲ್ಲಿ ಕೈಗಾರಿಕೆ ಇರ್ಬೋದು, ನಮ್ಮ I T ಇರ್ಬೋದು, ಅದಕ್ಕೆ ಇನ್ನೂ ಹೆಚ್ಚಾಗಿ ಇರುವಂಥದ್ದು ಜಾಗೃತಿ ಬರುತ್ತೆ ಜನರಲ್ಲಿ. ಸೊ ಅದಕ್ಕಾಗಿ ಇದು ಒಳ್ಳೆಯದು.
ಸರ್, ಈಗ ಮಾತು ಹೇಳ್ತಾರೆ ಸರ್, ಈಗ ನನಗೆ ಕರೆ ಮಾಡಿದ್ರು ನಾನು ಸಿಗ್ತೀನಿ, ಇಷ್ಟು ನಾನು ಜನರ ಹತ್ರ ಸಿ- ಸಿಗುವಂತ ವ್ಯಕ್ತಿ ಇದ್ದೀನಿ, ಆ, ಅದನ್ನ ಆಯ್ಕೆ ಮಾಡೋದು ಜನರಿಗೆ ಬಿಡ್ತೀನಿ ಅಂತಾರೆ. ಅದಕ್ಕೆ ತಮ್ಮ ಉತ್ತರ ಏನು ಬರುತ್ತೆ ಸರ್?
ನಮಗೂ ಕರೆ ಮಾಡ್ಬೋದು. ನಿಮಗೆ ಗೊತ್ತಿದೆ, ನೀವು ಹಿಂದಿನ ವೈಯಕ್ತಿಕ ಒಂದು ಅವತಾರದಲ್ಲಿ ಕೂಡ ನೀವೆಲ್ಲರೂ ನಮ್ಮ ಜೊತೆ ಆ, ಚರ್ಚೆ ಮಾಡ್ತಾ ಇದ್ರಿ, ಬಂದು ಕಾಲ್ ಮಾಡ್ತಾ ಇದ್ರಿ. ಏನೇನು ಕೆಲಸ ಇದೆ ಅದನ್ನು ಕೂಡ ನಮ್ಮ ಜೊತೆ ಆ, ಚರ್ಚೆ ಮಾಡ್ತಾ ಇದ್ರಿ. ಸೊ ಅದು ಅದೇ ರೀತಿ ಮುಂದುವರಿಯುತ್ತೆ ಮತ್ತು ನಾವು ಯಾವಾಗಲೂ ಅಪ್ರೋಚಬಲ್ ಆಗಿ.
ಸರ್ ಸರ್ ಈ ಬಾ ಈ ಬಾರಿ ಚುನಾವಣೆಗೆ ನೀವು ಈಗ ಕಾಂಗ್ರೆಸ್ ಕೆಲವೊಂದು ಗ್ಯಾರಂಟಿ ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಪ್ರಚಾರಕ್ಕೆ ಇಳಿತಾ ಇದ್ದಾರೆ. ಜನಗಳನ್ನ ಭಾವನಾತ್ಮಕವಾಗಿ ಸೆಳೆಯೋದಿರ್ಬೋದು, ನಾವು ಮಾಡಿರೋಂಥ ಕೆಲಸಗಳು, ಗ್ಯಾರಂಟಿಗಳು ಮತ್ತೆ ಹಿಂದಿನ ಸರ್ಕಾರದಲ್ಲಿ ಅವ್ರು ಕೊಟ್ಟಂತ ಯೋಜನೆಗಳನ್ನ ಮುಂದಿಡ್ತಾ ಇದ್ದಾರೆ. ನೀವೇನಾದ್ರೂ ವಿಶೇಷ ಕ್ರಿಯಾ ಯೋಜನೆ ಅಥವಾ ನಿಮ್ಮ ಮನಸ್ಸಲ್ಲಿ ನಿಮ್ಗಿದೆ, ನಿಮ್ಮ ಕಲ್ಪನೆಗಳನ್ನ ಏನಾದ್ರು ಜನಕ್ಕೆ ಮುಂದಿಡಕ್ಕೆ ನಿಮ್ ಮನಸ್ಸಲ್ಲಿ ಏನಿದೆ ಸರ್? ಜನರಿಗೆ ಏನ್ ಹೇಳ್ಬೇಕು ಅಂತ?
ನಾನು ಹೇಳಿದ್ದೀನಿ, ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಮಾಡಿರುವ ಕೆಲಸ ಅದು ಇಡೀ ಭಾರತಕ್ಕೆ ನಮಗೆ ಒಂದು ಒಳ್ಳೆ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಟ್ವೆಂಟಿ ಫಾರ್ಟಿ ಸೆವೆನ್ ವಿಕಸಿತ ಭಾರತಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಕಳೆದ ಹತ್ತು ವರ್ಷದಲ್ಲಿ ಆಗಲೇ ನಮ್ಮ ಆರ್ಥಿಕ ಪ್ರಗತಿ ನಿಮ್ಗೆ ಎಲ್ಲರಿಗೂ ನೋಡಿದ್ದೀರಾ. ನಾವು ಜಿ ಡಿ ಪಿ ಮೂಲಕ ಐದನೇ ಸ್ಥಾನದಲ್ಲಿ ಇದ್ದೀವಿ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ಅದ್ರ ಜೊತೆ ಈ ಟೂ ತೌಸಂಡ್ ಫಾರ್ಟಿ ಸೆವೆನ್ವರೆಗೆ ನಾವು ಪಾಶ್ಚಾತ್ಯ ದೇಶಗಳಲ್ಲಿ ಏನು ಎಷ್ಟೊಂದು ಎಕನಾಮಿಕ್ ಡೆವಲಪ್ಮೆಂಟ್ ಆಗಿದೆ, ಅದಕ್ಕಿಂತ ಹೆಚ್ಚಾಗಿ we will be economic develop economically developed ಅಂತ ಅವರು ದೃಷ್ಟಿ ನೆಟ್ಟಿದ್ದಾರೆ ನಮಗೆ. ಸೊ ಅದನ್ನ ನಾವು ಅದಕ್ಕಾಗಿ ನಾವು we are working towards that goal.
ನಿಮ್ಮ ನಿಮ್ಮ ಸ್ವಂತ ರಾಜಕೀಯ ಗುರಿ ಏನ್ ಸರ್? ನೀವು ಏನ್ ಮಾಡ್ಬೇಕು?
ಕೊಡಗು ಜಿಲ್ಲೆಗೆ ನಾವು ಪ್ರಧಾನಮಂತ್ರಿ ಅವರ ದೃಷ್ಟಿಗಾಗಿ ಒಂದು ಸೇತುವೆಯಾಗಿ ಕೆಲಸ ಮಾಡ್ತೀವಿ. ಇಲ್ಲಿ ಮೈಸೂರು ಕೊಡಗುವಿನ ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಆಗಿ ನಾವು ಬಹಳಷ್ಟು ಕೆಲಸ ಮಾಡಬೇಕಾಗಿದೆ. ಎರಡು ಜಾಗನೂ ಕೂಡ ಅವರ ಜನರ ಆಕಾಂಕ್ಷೆಗಳಲ್ಲಿ ಬಹಳಷ್ಟು ಹೊಂದಾಣಿಕೆ ಇದೆ. ಮೈಸೂರು ಮತ್ತು ಕೊಡಗು ಪ್ರ- ಪ್ರಥಮ ಒಂದು ಆ, ಅವಲಂಬನೆ ಇರೋದು ಈ ಕೃಷಿ ಕಡೆ ಮೇಲೆ. ಸೊ ಇಲ್ಲಿ ನಾನು ಹೇಳಿದ್ದೀನಿ, ಕಾಟನ್ನು, ರೈಸು, ರಾಗಿ ಇಲ್ಲಿ ಗ್ರೋ ಮಾಡೋದು ಹೆಚ್ಚಾಗಿ, ಅಲ್ಲಿ ಕಾಟ್ ಕಾಫಿ ಮತ್ತು ಆರೆಂಜು ಹಾಗೂ ಪೆಪ್ಪರನ್ನು. ಸೊ ಅದಕ್ಕೇನೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಎರಡು ಜಾಗನೂ ಕೂಡ ಪ್ರವಾಸೋದ್ಯಮದ ಮೇಲೆ ಭಾಳ ದೊಡ್ಡ ಅವಲಂಬನೆ ಇದೆ, ಅದು ಕೂಡ ಬಹಳ ಸಹಾಯ ಆಗುತ್ತೆ. So we'll be giving the utmost priority there. ಮೂರನೇದು, ನಮ್ಗೆ ಎರಡು ಜಾಗಕ್ಕೂ ಪಾರಂಪರೆ ಭಾಳ ಮುಖ್ಯ. ಮೈಸೂರಲ್ಲಿ ಮೈಸೂರಾಗೆ ಉಳಿಬೇಕು, ಮತ್ತೆ ಕೊಡಗು ಕೊಡಗು ಹಾಗೆ ಉಳಿಬೇಕಾಗಿದೆ. ಅದಂತೂ ಭಾಳ ಮುಖ್ಯ. ಸೊ ಎರಡಲ್ಲೂ ಕೂಡ ಒಂದು ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಮಾಡಿದ್ರೆ ಭಾಳ ಸಹಾಯ ಆಗುತ್ತೆ. ಅಫ್ಕೋರ್ಸ್ ನಮ್ಮ ಹುಣಸೂರು ಮತ್ತು ಪೆರಿಯಪಟ್ಟಣ ಭಾಗದಲ್ಲಿ ತಂಬಾಕು ಮತ್ತು ಬೇರೆ ಬೇರೆ ಕ್ರಾಪ್ಸ್ಗಳನ್ನು ಅಲ್ಲಿ ಬೆಳೀತಾರೆ. ಅದಕ್ಕೂ ಕೂಡ ನಾವು ಏನೇನು ನಮ್ಮ ನಾಯಕರು ಇದ್ದಾರೆ ಇಲ್ಲಿ, ಎಲ್ಲರೂ ಭಾಳಷ್ಟು ಒಂದು ಅನುಭವ ಇದರಲ್ಲಿ ಆ ಸಮಸ್ಯೆಗಳಲ್ಲಿ ಪರಿಹರಿಸೋದಂದ್ರೆ ಕೇಂದ್ರ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬರುತ್ತೋ ಅದನ್ನ ನಾವು ಇಲ್ಲಿ ಜಾರಿ ಮಾಡ್ತಾ ಅವರ ಸಲಹೆಯೊಂದಿಗೆ ನಾವು ಮುಂದುವರಿತೀವಿ.
ಲೋಕಸಭಾ ಕ್ಷೇತ್ರದ್ದು ನಾವು ದೊಡ್ಡ ಪ್ರಣಾಳಿಕೆಯನ್ನೇ ಬಿಡುಗಡೆ ಮಾಡ್ತೀನಿ ಸಪ್ರೇಟ್ ಆಗಿ ಅನ್ನೋದು ಕಾಂಗ್ರೆಸ್ನ ನಿಲುವು ಸರ್. ಆ ರೀತಿ ತಮ್ಮ ಬಿಜೆಪಿಯಿಂದ ಏನಾದ್ರು ಒಂದು ಪ್ರಣಾಳಿಕೆ ಅಥವಾ ಭಿತ್ತಿಪತ್ರ ಏನಾದ್ರು ಬಿಡುಗಡೆ ಮಾಡುವಂತ ಕೆಲಸ ಆಗುತ್ತೆ?
ಅದು ಮಾಡ್ತಾ ಇದ್ದೀವಿ. ಬಹುಶಃ ಮುಂಬರೋ ದಿನಗಳಲ್ಲಿ ಅದು ನಾವು ಕೂಡ.
ಸರ್, ಈಗ ಅರಮನೆಗೆ ಬರೋದು ಬೇಡ ಅಂತ ಹೇಳಿ ಯದುವೀರ್ ಅವರು ಹೊರಗಡೆ ಏನಾದ್ರು ಮನೆ ಮಾಡ್ತಾರ ಅನ್ನೋ ಪ್ರಶ್ನೆ ಇದ್ದಿದೆ.
ನಾನೇನು ಅರಮನೆಗೆ ಬರಬೇಡಿ ಅಂತ ಯಾವತ್ತೂ ಹೇಳ್ಬ ಹೇಳಿಲ್ಲ. ಅರಮನೆ ಬಾಗಿಲು ಕೂಡ ಯಾವತ್ತೂ ನಿಮಗೆ ಅದರಲ್ಲಿ ಓಪನ್ ಆಗಿರುತ್ತೆ, ನಿಮಗೆ ಸ್ವಾಗತ ಇರುತ್ತೆ. ಆದರೆ ಸಂಸದನ ಕೆಲಸಕ್ಕಾಗಿ ನಮ್ಮ ಕಚೇರಿ ಆಚೆ ಇರುತ್ತೆ.
ಸರ್, ಈಗ ಜಿ ಟಿ ದೇವೇಗೌಡರು ಸೇರಿ ಹಿರಿಯ ನಾಯಕರು ನಿಮ್ಗೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ?
ಅದು ಬೇಕೇ ಬೇಕಾಗಿದೆ. ಅವರು ಚಾಮುಂಡೇಶ್ವರಿ ಭಾಗ ಇರ್ಬೋದು, ಹುಣಸೂರು, ಇಡೀ ಮೈಸೂರಕ್ಕೆ ಅವರ ಅನುಭವ ಭಾಳ ತೂಕದ್ದು. ಸೊ ಅದು ಹಿರಿಯರು ಯಾವಾಗಲೂ ಬೇಕಾಗಿದೆ ಜೀವನದಲ್ಲಿ, ರಾಜಕೀಯದಲ್ಲಿ ಎಲ್ಲ ಕಡೆನೂ ಬೇಕಾಗಿದೆ. ಅವರ ಧ್ವನಿ ಭಾಳ ಮುಖ್ಯ, ಅವರ ಅನುಭವ ಭಾಳ ಮುಖ್ಯ.
ಸರ್, ಓಕೆ, ನಾಮಿನೇಷನ್ ಏನ್
ಶ್ರೀನಿವಾಸ್ ಪ್ರಸಾದ್ ಅವರು ನಾನು ಯಾರಿಗೂ ಓಟ್ ಹಾಕಿ ಅಂತ ಹೇಳಲ್ಲ ಅಂತ ಹೇಳ್ತಿದ್ದಾರೆ ಸರ್. ಅದಾದ್ರೂ ಕಾಂಗ್ರೆಸ್ನವರು ಮತ್ತೆ ತಾವು ಪದೇ ಪದೇ ಹೋಗ್ತಾ ಇದ್ದೀರಾ. ಈಗ ಕಾಂಗ್ರೆಸ್ ಕಡೆ ಹೆಚ್ಚು ಒಲವು ಹೋಗ್ತಾ ಇದೆ ಅವ್ರದ್ದು. ಅವರು ಫೈನಲ್ ಆಗಿ ಅವರ ಅಳಿಯನು ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ
ಮತ್ತೆ ಅದ್ರ ಬಗ್ಗೆ ಏನು ಸರ್, ಅವರ ಸಹೋದರ ಮತ್ತೆ ಸಹೋದರ ಮಕ್ಕಳು ಮತ್ತೆ ಅವ್ರ ಬೆಂಬಲಿಗರೆಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಯಾವ ರೀತಿ?
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದು ರಾಜಕೀಯ ಕ್ಷೇತ್ರದಲ್ಲಿ ಏನು ನಡೀತಾ ಇದೆ ಅಂತ ನೀವು ನೇರವಾಗಿ ಅವ್ರಿಗೆ ಕೇಳಬೇಕಾಗಿದೆ. ನಾನು ಅವರು ಏನು ತೀರ್ಮಾನ ಮಾಡ್ತಾರೋ ನಾನು ಅದ್ರ ಮೇಲೆ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಕೊಡೋಕ್ಕಾಗಲ್ಲ. ಅವ್ರು ಬಿ ಜೆ ಪಿನಲ್ಲೇ ಇದ್ದಾರೆ. ಅದ್ರ ಜೊತೆಗೆ ಅವರು ಮೈಸೂರು ಚಾಮರಾಜನಗರ ಭಾಗದ ಹಿರಿಯ ನಾಯಕರು. ಸೊ ಅವರ ಒಂದು ಆಶೀರ್ವಾದ ಬೇಕಾಗಿದೆ ಈ ಒಂದು ಹೊಸ ಉಪಕ್ರಮ ತಗೊಳ್ಳುವಾಗ, ಮತ್ತು ಅವರ ಅನುಭವನೂ ಕೂಡ ಅವರ ಸಲಹೆನೂ ಕೂಡ ಭಾಳ ಮುಖ್ಯ.
ಅಲ್ಲ, ಅವ್ರ ಬೆಂಬಲಿಗರೆಲ್ಲ ಕಾಂಗ್ರೆಸ್ ಸೇರ್ಪಡೆ ಸ್ವಲ್ಪ ಏನಾದ್ರು ಹಿನ್ನಡೆ ಆಗುತ್ತಾ ನಿಮ್ಗೆ ಅಂತ?
ಇಲ್ಲ, ಅದೇ ರೀತಿ ಏನು ಹಿನ್ನಡೆ
ಸರ್, ಈಗ ನಾಮಿನೇಷನ್ ಸಿದ್ಧತೆ ಏನಾಗ್ತಿದೆ ಸರ್?
ವಿಶ್
ಹೋಗ್ಬೇಕಾದ್ರೆ ಯಾರ್ಯಾರು ಬರ್ತಿದ್ರೆ, ಏನೇನು ಏನೇನು ಸಿದ್ಧತೆ ಮಾಡ್ಕೊಳ್ತೀರಾ, ಯಾರ್ಯಾರು ಬರ್ತಿದ್ರೆ, ಏನ್ ಸಿದ್ಧತೆ?
ಎಲ್ಲ ಎರಡು ಪಕ್ಷದ ಒಂದು ವತಿಯಿಂದನೂ ಕೂಡ ನಮ್ಮ ಮುಖಂಡರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಇಬ್ಬರು ಪಕ್ಷದ ರಾಜ್ಯಾಧ್ಯಕ್ಷರು ಕೂಡ ಭಾಗವಹಿಸ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿದ್ದೀನಿ ಮತ್ತು ನಮ್ಮ ಕಡೆನೂ ಕೂಡ ಏರ್ಪಾಡು ಸಿದ್ಧತೆ.
ಸಭೆ ಏನಾದ್ರೂ ಇದೆಯಾ ಅಂತ ಸರ್? ನಾಮಿನೇಷನ್ ಆದ್ಮೇಲೆ ಸಭೆ, ಓಪನ್ ಪ್ರಚಾರ ಸಭೆ ಏನಾದ್ರೂ ಇದೆಯಾ?
ಏನು ಇಲ್ಲ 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 ಇಲ್ಲ.
ಏನಿಲ್ಲ.
ಸರ್, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ ಶುರು ಆದ್ರೆ ಅಪ್ ಟು ಡಿ ಸಿ ಆಫೀಸ್ ವರೆಗೆ ಇರುತ್ತೆ.
ಮೆರವಣಿಗೆ ಏನಾದ್ರೂ ಇದೆಯಾ ಇದೆ
ಹೌದು ಹೌದು, ಮೆರವಣಿಗೆ
ಹತ್ತುವರೆ, ಇಲ್ಲಿ ಹತ್ತುವರೆಗೆ ಶುರು ಆಗುತ್ತೆ. ಇಲ್ಲಿ
ಹತ್ತುವರೆಗೆ ಪ್ರಾರಂಭ,
ಸರ್? ಇನ್ನೊಂದು
ಕುಮಾರಸ್ವಾಮಿ ಅವರು, ವಿಜಯೇಂದ್ರ ಅವರು ಇಬ್ರು ಬರ್ತಿದ್ದಾರೆ.
ಹೌದು,
ಇನ್ನ ಅದ್ರ ಜೊತೆಗೆ ನಮ್ಮ ಇಲ್ಲಿ ಲೋಕಲ್ ಲೀಡರ್ ಜಿ ಟಿ ದೇವೇಗೌಡರು ಇವರೆಲ್ಲ ಇರ್ತಾರೆ.
ಎಲ್ಲರೂ ಬರ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ.
ವಿಶ್ವನಾಥ್ ಅವರು ನನ್ನ ಇದುವರೆಗೂ ಯಾವುದೇ ಅಭ್ಯರ್ಥಿಗಳು ಬಂದು ನನ್ನ ಯಾರೋ ಸಂಪರ್ಕ ಮಾಡಿಲ್ಲ ಅಂತಿದ್ದಾರೆ. ಅವ್ರನ್ನೇನಾದ್ರೂ ಸಂಪರ್ಕ ಮಾಡ್ತೀರಾ ಸರ್?
ನಾನು ಕರೆ ಮಾಡಿದೆ ಅವ್ರಿಗೆ ನಿನ್ನೆನೆ. ಅವ್ರು ಎಲ್ಲ ರೀತಿಯ ಒಂದು ಸಲಹೆ ಇರ್ಬೋದು, ಸಹಕಾರ ಇರ್ಬೋದು, ಎಲ್ಲಾನು ಕೇಳಿದ್ದೀನಿ, ಅವ್ರು ಕೊಡ್ತಾರೆ ಅಂತ ಹೇಳಿದ್ದಾರೆ.
Thank you thank you.
ಈ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆಲ್ಲರೂ ಕೂಡ, ನಿಮಗೂ ಎಲ್ಲರೂ ಕೂಡ ಗೊತ್ತಿದೆ, ಆಶ್ಚರ್ಯನೂ ಆಗ್ತಾ ಇದೆ. ಬರೀ B J P J D S ಮಾತ್ರನೇ ಅಲ್ಲ, ಈ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ನಾವು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವ್ರನ್ನ ಗೆಲ್ಲಿಸಲೇಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಇದೊಂದು ದೊಡ್ಡ ವಿಶೇಷ ರಾಜ್ಯದಲ್ಲಿ. ಅವ್ರಿಗೆಲ್ಲರೂ ಕೂಡ ಮೈಸೂರಿನ ಮೈಸೂರು ರಾಜ್ಯದ ಇತಿಹಾಸ, ಕೃಷ್ಣರಾಜೇಂದ್ರ ಒಡೆಯರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ನೂರಾರು ವರ್ಷ ಶಾಶ್ವತವಾಗಿರ್ತಕ್ಕಂಥದ್ದು. ಅದೇ ಒಂದು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ರಾಜ್ಯ, ಈ ದೇಶದ ಅಭಿವೃದ್ಧಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಇವತ್ತೆಲ್ಲರೂ ಕೂಡ ಮರೆಯಲ್ಲ. ಹಿರಿಯವರೆಲ್ಲರೂ ಕೂಡ, ಯುವಕರು ಕೂಡ, ಎಲ್ಲರೂ ಕೂಡ ಗೊತ್ತೇ. ಅದರಿಂದ ಪ್ರತಿಯೊಬ್ಬರು ಅವ್ರು ಎಲ್ಲೋದ್ರು ಕೂಡ ಎಲ್ಲ ವರ್ಗದ ಜನ, ಅದರಲ್ಲೂ ಹೆಚ್ಚು ಮಹಿಳೆಯರು, ಯುವಕರು ಎಲ್ಲ ಕಡೆ ಹೋದಾಗ ಹಿರಿಯರೆಲ್ಲರೂ ಕೂಡ ಬಂದು ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಭಾರಿ ಕ್ರೌಡು, ಅವ್ರನ್ನ ನುಗ್ಗಕ್ಕಾಗದೇ ಇರುವಷ್ಟು ಜನರು ಬಂದು ಅವ್ರ ದರ್ಶನ ಮಾಡಬೇಕು, ಭೇಟಿ ಮಾಡಬೇಕು ಅಂತೇಳಿ ಬರ್ತಿದ್ದಾರೆ ಅಂತಕ್ಕಂಥ ಒಂದು ತೀರ್ಮಾನ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಮಾಡಿದ್ದಾರೆ. ಅದೊಂದು ವಿಶೇಷ. ಅದರಿಂದ ನಾವು ಇವತ್ತು ಕರೆದಿರ್ತಕ್ಕಂಥದ್ದು ಎಲ್ಲರೂ ಕೂಡ ಬಂದು ಒಟ್ಟಾಗಿ ಅವ್ರಿಗೆ ಮೂರನೇ ತಾರೀಕಿನ ದಿನ ಹತ್ತು ಗಂಟೆಗೆ ಸರಿಯಾಗಿ ಹತ್ತು ಗಂಟೆಗೆ ಸರಿಯಾಗಿ ಹತ್ತು ಗಂಟೆಗೆ ಸರಿಯಾಗಿ ನಮ್ಮ ಅರಮನೆಯ ಮುಂಭಾಗದ ಗಣಪತಿ ಆಂಜನೇಯ ದೇವಾಲಯದ ಮುಂಭಾಗದಲ್ಲಿ ಬಂದು ಸೇರಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೇವೆ.
ಸರ್, ಈಗ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಇವತ್ತು ದೇವೇಗೌಡರು ನಾ ಸತ್ಯ ಹೇಳೋದನ್ನೇ ಗರ್ವಭಂಗ ಅಂತ ಇದ್ದಾರೆ, ಆದ್ರೆ ಅವರೇ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ದೇವೇಗೌಡರು ಅನ್ನೋ ಮಾತನ್ನ.
ಅಲ್ಲ ಸರ್.
ಈಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಅವರೇ ಹೇಳ್ಬಿಟ್ಟಿದ್ದಾರೆ, ಟೈಮ್ಸ್ ಆಫ್ ಇಂಡಿಯಾದಲ್ಲೂ ಏನೋ ಬಂದಿದೆ. ಇದನ್ನು ಜಿ ಇದನ್ನು ಖಾತ್ರಿ ಪಡಿಸ್ಬಿಟ್ರೆ ರಾಜೀನಾಮೆ ಕೊಡ್ತೀವಿ ಅಂತ. ಅನುದಾನದ ಬಗ್ಗೆ ಎಷ್ಟು ಮೂವತ್ತಾರು ಸಾವಿರ ಕೋಟಿ ಲಾಸ್ ಆಗಿದೆ ಅಂತ ಅವರೇ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಅಲ್ಲ, ಅದಲ್ಲ ಸರ್,
ತರ್ಟಿ ತ್ರೀ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಿದೆ, ಅರವತ್ತಾರು ಪರ್ಸೆಂಟ್ ರಾಜ್ಯ ಸರ್ಕಾರ ಖರ್ಚು ಮಾಡಬೇಕು. ಖರ್ಚು ಮಾಡಿ ಇವ್ರು ಕೇಳಬೇಕು ಅನುದಾನನ. ಇವ್ರ ಪಾಲು ಖರ್ಚು ಮಾಡಿದ ಮೇಲೇ ಕೇಂದ್ರ ಸರ್ಕಾರ ಯಾವುದೇ ಅನುದಾನಗಳನ್ನ ಕೊಡ್ತಕ್ಕಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಕಾಂಗ್ರೆಸ್ಸು ಗ್ಯಾರಂಟಿ ಯೋಜನೆಗಳನ್ನು, ಐದು ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿದ್ರು ಅದಕ್ಕೆ ಮಾರೋಗಿ B J P, J D S, Congress ಮೂರು ಪಕ್ಷಗಳು ಸ್ಪರ್ಧೆ ಮಾಡಿದ್ರಿಂದ ಅವ್ರ ಅಧಿಕಾರಕ್ಕೆ ಬರ್ಲಿಕ್ಕಾಯ್ತು, ನೂರ ಮೂವತ್ತೈದು ಸ್ಥಾನ ಗೆಲ್ಲಿಕ್ಕಾಯ್ತು. ಈಗ ಈ ಎರಡೂ ಪಕ್ಷಗಳು ಒಟ್ಟಾಗಿ ಒಂದಾಗಿದ್ದಾವೆ. ಕಾಂಗ್ರೆಸ್ ಹತ್ತು ತಿಂಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣ ನೂರಕ್ಕೆ ನೂರು ಫೇಲ್ ಆಗಿರ್ತಕ್ಕಂಥದ್ದು, ಬರಗಾಲದಲ್ಲಿ ಏನೂ ಮಾಡದೇ ಇರ್ತಕ್ಕಂಥದ್ದು, ಯಾವುದೇ ಅನುದಾನ ಬಿಡುಗಡೆ ಮಾಡದೆ ಮಾಡದೇ ಇರ್ತಕ್ಕಂಥದ್ದು, ಅಭಿವೃದ್ಧಿನೇ ಕಾಣದೇ ಇರ್ತಕ್ಕಂಥದ್ದು ಇದೇ ಪ್ರಥಮ. ಆ ರೀತಿ ಕುಡಿಯೋ ನೀರು ಕೂಡ ಹಾಹಾಕಾರ ಬಂದಿದೆ. ಹೊಸದಾಗಿ ಬೋರ್ವೆಲ್ಲ ಕೊರಿಬಾರ್ದು ಅಂತ ಆದೇಶ ಬೇರೆ ಇದೆ. ಎಷ್ಟಡಿ ಇರೋ ಬೋರ್ವೆಲ್ಗಳನ್ನ ರೀಬೋರ್ ಮಾಡಿದ್ರು ಕೂಡ ನೀರು ಸಿಗ್ತಾ ಇಲ್ಲ. ಈ ಕಷ್ಟ ಜನರು ಅನುಭವಿಸಿ ಇವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ವಿರುದ್ಧವಾಗಿದ್ದಾರೆ.
ಅಲ್ಲ ಅಲ್ಲ ಗೌಡ್ರು ಮುಂದಿನ ಜನ್ಮದಲ್ಲಿ ಮುಸಲ್ ಮುಸಲ್ಮಾನ್ ಆಗಿ ಹುಟ್ತೀನಿ ಅಂತ ಹೇಳಿದ್ರು. ಮೋದಿ ಪ್ರಧಾನಿ ಆದ್ರೆ ದೇಶ ಬಿಟ್ಟು ಹೋಗ್ತೀನಿ ಅಂದ್ರು. ನಾ ಸತ್ಯ ಹೇಳಿದ್ರೆ ನನ್ ಗರ್ವ ಭಂಗ ಆಗ್ಬೇಕು ಅಂತ ಹೇಳ್ತಾರೆ ದೇವೇಗೌಡರು.
ಅವ್ರ ಆ ಸತ್ಯ ಯಾವುದು ಹೇಳಿಲ್ಲ, ಹಂಗಂತ ಯಾವುದು ಹೇಳಿಲ್ಲ ಅವ್ರು.
ಅಲ್ಲ, ದೇವೇಗೌಡರು ನಾನು ಸತ್ಯ
ಸಿದ್ದರಾಮಯ್ಯ ಇವತ್ತು ಹೇಳ್ಕೊಂಡಿದ್ದಾರೆ ಅಷ್ಟೇ. ಅದನ್ನ ಉದ್ದು ಅದನ್ನ ಉಚ್ಚಾರಣೆ ಮಾಡಿಲ್ಲ ಅವರು ಅವತ್ತು. ಅವ್ರು ಮಾತಾಡಿರೋದೇ ಬೇರೆ ದೇವೇಗೌಡರ ಬಗ್ಗೆ.
ಅಲ್ಲಲ್ಲ, ಅದೇ ಅದನ್ನೇ ಮಾತಾಡಿದ್ದಾರೆ ಸರ್.
ಆ ಆ ಹೆಸರನ್ನ ಉಚ್ಚಾರಣೆ ಅವತ್ತು ಮಾಡಿಲ್ಲ, ಈವ ಇವತ್ತು ಮಾಡಿದ್ದಾರೆ.
ಇವತ್ತು ಇವತ್ತು ಸರ್.
ಆವತ್ತು ಅದನ್ನ ಮಾಡದೆ ಮಾತಾಡಿದ್ದಾರೆ. ಇದನ್ನು ಮುಚ್ಚಲಿಕ್ಕೋಸ್ಕರ ಇವತ್ತು ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಈಗ ಮಂಡ್ಯದಲ್ಲಿ
ಈಗ ಮಂಡ್ಯ ವಿಚಾರದಲ್ಲಿ ಸರ್, ಮುಖ್ಯಮಂತ್ರಿಗಳು ಒಂದು ಪಕ್ಷದ ರಾಜ್ಯಾಧ್ಯಕ್ಷರು ಹೋಗಿನೇ ಸುಮಲತಾ ಅವ್ರನ್ನ ಭೇಟಿ ಆದ್ರು ಇನ್ನೂ ಎರಡು ದಿನ ನನಗೆ ಟೈಮ್ ಕೊಡಿ ಅಂತ ಕೇಳೋದು ಎಷ್ಟು ಸರಿ ಅಂತ ಅಂತ ಅನ್ಸುತ್ತೆ ಸರ್?
ಯಾರೇ ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿಗಳಾಗಲಿ ಚುನಾವಣೆಗೆ ಅಭ್ಯರ್ಥಿ ಆದಮೇಲೆ ಪ್ರತಿಯೊಬ್ಬ ಮುಖಂಡರನ್ನ, ಪ್ರತಿಯೊಬ್ಬ ಮತದಾರರನ್ನ ಅವ್ರ ಮನೆಗೆ ಹೋಗಿ ಮನವಿ ಮಾಡ್ತಕ್ಕಂಥದ್ದು ಅಭ್ಯರ್ಥಿಗಳ ದೊಡ್ಡತನ. ಯಾರೇ ಆದರೂ ಕೂಡ ಆ ಕೆಲಸವನ್ನು ಅವರು ಗೌರವಯುತವಾಗಿ ಮಾಡಿದ್ದಾರೆ. ಅವರು ನಮ್ಮ ವಿರುದ್ಧವಾಗಿರಲಿ ಪರವಾಗಿರಲಿ ಅದು ಬೇರೆ, ಆದರೆ ಪ್ರತಿಯೊಬ್ಬರಲ್ಲೂ ಕೂಡ ಮನವಿ ಮಾಡ್ತಕ್ಕಂಥದ್ದು ಅಭ್ಯರ್ಥಿಗಳ ಕರ್ತವ್ಯ. ಅಭ್ಯರ್ಥಿಯಾಗಿ ಆ ಕೆಲಸವನ್ನು ಗೌರವಯುತವಾಗಿ ಮಾಡಿದ್ದಾರೆ.
ಅಲ್ಲ, ಮೈತ್ರಿ ಮೈತ್ರಿ ನಿಯಮ ಪಾಲನೆ ಆಗ್ತಿದ್ಯಾ ಮಂಡ್ಯ ವಿಚಾರದಲ್ಲಿ ಅಂತ ಸರ್?
ಅಲ್ಲ, ಅವ್ರ ಹಠ ಬಿಟ್ಟಿಲ್ವಾ?
ಮೈತ್ರಿ ನೀವು ನೋಡಿದಾಗ ನೋಡಿದ್ರೆ ಗೊತ್ತಾಗುತ್ತೆ, ಇಡೀ ರಾಜ್ಯದಲ್ಲಿ ಆವತ್ತಾಗಿದ್ದು ಯಡಿಯೂರಪ್ಪನವ್ರು ಕುಮಾರಸ್ವಾಮಿ ಅವರು ಹೊಂದಾಣಿಕೆ ಆಗಿದ್ದಂಥ ಸಂದರ್ಭ ಜನರ ಒಪ್ಪಿಗೆ ಇರಲಿಲ್ಲ. ನಾನೇ ನಿಮ್ಗೆ ಗೊತ್ತು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಹೋಗಿ ನಾನೇ ಸೋತೆ ಹುಣಸೂರಲ್ಲಿ. ಜನರು ಒಪ್ಪಿಗೆ ಇರಲಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಜನನೇ ನೀವಿಬ್ರು ಒಂದಾಗಿ ಸಂದೇಶ ಕೊಟ್ಟಿದ್ದಾರೆ, ನೀವಿಬ್ರು ಒಂದಾಗಲೇಬೇಕು, ಕಾಂಗ್ರೆಸ್ಸನ್ನು ಸೋಲಿಸಲೇಬೇಕು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು. ಎಲ್ಲ ಜನರ ಆ ಜನರ ಒತ್ತಾಸೆ ಇದು. ಜನರಾಗಿದ್ದೇ ಮಾಡಿರ್ತಕ್ಕಂಥ ಈ ಒಂದು ಹೊಂದಾಣಿಕೆ ಇದೆಯಲ್ಲ, ಇನ್ನು ಮುಂದೆ ಇದು ಭಾರಿ ಗಟ್ಟಿ.
ಸರ್, ಈಗ
ಮಂಡ್ಯ ವಿಚಾರದಲ್ಲಿ ಇದು ಏನಾಗುತ್ತೆ ಅಂತ ಸರ್? ಯಾಕೆಂದ್ರೆ ಯಾಕೆಂದ್ರೆ ಅಭ್ಯರ್ಥಿಗಳು ಅಭ್ಯರ್ಥಿಗಳು
ಮಂಡ್ಯದಲ್ಲೂ ನಾರಾಯಣಗೌಡರು ಎಲ್ಲಿದ್ರು? ನಾರಾಯಣಗೌಡರು ಎಲ್ಲಿದ್ರು? ಈಗೆಲ್ಲವ್ರೆ?
ಅವರೇ ಸ್ಟಾರ್ ಪ್ರಚಾರಕರೀಗ ಜೆ ಡಿ ಎಸ್ಗೆ.
ಸರ್, ಈಗ ಪ್ರತಾಪ್ ಸಿಂಹ ಅವರು ಗೆದ್ರೆ
ಹಾಲಿ ಎಂ
ಹಾಗೆ ಆ
ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಲಿ ಎಂ ಪಿ ಅವರು ಇನ್ನೂ ಸಮಯ ತಗೊಳ್ತಾನೆ ಇದಾರಲ್ಲ ಅಂತ ಸರ್.
ಸರ್ ಈಗ
ಒಂದ್ ನಿಮಿಷ. ಆ
ಹಾಲಿ ಎಂ ಪಿ ಅವರು ಇನ್ನೂ ಪ್ರ ಸಮಯ ತಗೊಳ್ತಾನೆ ಇದಾರೆ ಸುಮಲತಾ ಅವರು.
ಯಾರು? ಸುಮಲತಾ ಅವ್ರಿಗೆ ಅವ್ರ ಹೈಕಮಾಂಡ್ ಹೋಗಿ ಬಂದಿದ್ದಾರೆ. ಹೈಕಮಾಂಡಿಂದ ನನಗೊಂದು ಸಂದೇಶ ಬರಲಿ ಅಂತ ಕಾಯ್ತಿದ್ದಾರೆ, ಮಾತಾಡ್ತಿದ್ದಾರೆ. ನಾಳೆ ಅದನ್ನ ಮುಕ್ತವಾಗಿ ಹೇಳ್ತಾರೆ.
ಇದು ಏನೋ ಜೆ ಡಿ ಎಸ್ಗೆ ಏನು ಡ್ಯಾಮೇಜ್ ಆಗಲ್ವಾ ಅಂತ.
ಜೆ ಡಿ ಎಸ್ ಪರವಾಗೇ ಕೊಡ್ತಾರೆ, ಏನು ಅನುಮಾನ ಬೇಡ ನಿಮಗೆ.
ಸರ್ ಈಗ ಒಡೆಯರವರು ಮೈಸೂರು ಅಭ್ಯರ್ಥಿ ಆದ್ರಿಂದ ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಿಗಳಿಗೆ, ಅಂದ್ರೆ ಈಗ ಮಂಡ್ಯ ಮೈತ್ರಿ ಅಭ್ಯರ್ಥಿಗಳಿಗೆ ಅನುಕೂಲ ಆಗುತ್ತಾ ಅಂತ?
ಮೈತ್ರಿ ಅಭ್ಯರ್ಥಿಗಳಿಗೆ ಸರ್
ಯಾಕಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವ್ರು ನಿಲ್ತಾ ಇದ್ದಾರೆ.
ಯಾವ ಕಾರಣ ನೀವೇ ಹೇಳಿದ್ರಲ್ಲ ಚಾಮರಾಜನಗರ.
ಚಾಮರಾಜನಗರ, ಮಂಡ್ಯ, ಹಾಸನ್ನು, ಅದಷ್ಟೇ ಅಲ್ಲ, ನಮ್ಮ ತುಮಕೂರು, ಕೋಲಾರ ಭಾಗ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಇದೆ. ಅದನ್ನೇ ನಾನು ನಿಮ್ಗೆ ಹೇಳಿದ್ದು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರೆಲ್ಲರೂ ಕೂಡ ಪಕ್ಷಾತೀತವಾಗಿ ಅವ್ರು ಗೆಲ್ಲಿಸ್ಬೇಕು ಅಂತ ಏನ್ ತೀರ್ಮಾನ ತಗೊಂಡಿದ್ದಾರೆ. ಇದರ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಮಂಡ್ಯದಲ್ಲಿ, ಯದುವೀರವರು ಇಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ.
ಸರ್, ಈಗ ಕುಮಾರಸ್ವಾಮಿ ಅವರು ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತ ಪ್ರತಾಪ್ ಸಿಂಹ ಹೇಳ್ತಾ ಇದ್ದಾರೆ.
ಈಗ ಸರ್ ಇಲ್ಲಿ ಕೊಟ್ಟವ್ರೆ ಅಂದ್ಬಿಟ್ಟು ಅಲ್ಲಿ ಪಕ್ಷಾತೀತವಾಗಿ ತೀರ್ಮಾನ ಮಾಡ್ತಾರೆ ಸರ್. ಸರ್ ಈಗ ಇಲ್ಲಿ ಅಭ್ಯರ್ಥಿ ಮಾಡವ್ರೆ ಅಂದ್ಬಿಟ್ಟು ಅಲ್ಲೂ ಕೂಡ ಸರ್ ಇಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಅವ್ರನ್ನ ನಿಲ್ಸವ್ರೆ ಅಂದ್ಬಿಟ್ಟು ಆ ಕ್ಷೇತ್ರಗಳಲ್ಲೂ ಜನ ಪಕ್ಷಾತೀತವಾಗಿ ಮೈತ್ರಿ ಅಭ್ಯರ್ಥಿಗೆ ವೋಟ್ ಮಾಡ್ತಾರೆ ಅಂತ.
ಆ ಜನಕ್ಕೆ ಒಂದು ಒಳ್ಳೆ ಮನೋಭಾವನೆ ಬಂದಿದೆ. ರಾಜ್ಯ ಜನರಿಗೆ ನರೇಂದ್ರ ಮೋದಿ ಅವರು ಒಳ್ಳೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಒಳ್ಳೆ ಸಂದೇಶ ರಾಜ್ಯ ಜನರಿಗೆ ಹೋಗಿದೆ.
ಆಮೇಲೆ ಲಕ್ಷ್ಮಣ್ ಸರ್ ಆಮೇಲೆ ಲಕ್ಷ್ಮಣ್ ಸರ್ ಲಕ್ಷ್ಮಣ್ ಅವರು ಇಷ್ಟು ದಿನ ಎಲ್ಲೂ ಕೂಡ ಒಕ್ಕಲಿಗರು ಟ್ರಂಪ್ ಕಾರ್ಡ್ ಯೂಸ್ ಮಾಡ್ತಿದ್ರ.
ನರೇಂದ್ರ ಮೋದಿ ಅವರು ಉತ್ತಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ ಅಂತಕ್ಕಂಥ
ಸಡನ್ಲಿ ನಾನು ಒಕ್ಕಲಿಗ ನಂದು ಇದು ಅಂದ್ಬಿಟ್ಟು ಅವರು ಇನ್ಕಮ್ ಸರ್ಟಿಫಿಕೇಟ್ ತೋರ್ಸೋದು, ಜಾತಿ ಪ್ರಮಾಣ ಪತ್ರ ತೋರ್ಸೋದೆಲ್ಲ ಮಾಡ್ತಿದ್ರಲ್ಲ ಸರ್.
ಆ
ಲಕ್ಷ್ಮಣ ಅವರು ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ ಅವರು ಇಲ್ಲಿವರೆಗೆ ಎಲ್ಲ ಇಲ್ಲಿ ಸರ್ ಇಲ್ಲಿವರೆಗೆ ಲಕ್ಷ್ಮಣ ಅವರು ಎಲ್ಲೂ ಕೂಡ ಜಾತಿ ಬಗ್ಗೆ ಮಾತಾಡ್ತಿರ್ಲಿಲ್ಲ.
ಲಕ್ಷ್ಮಣ್ ಅವರು ಜಾತಿ ಸರ್ಟಿಫಿಕೇಟ್ ತೋರಿಸ್ತಾ ಇದಾರಲ್ಲ ನಾವು ಒಕ್ಕಲಿಗ ಅಂತ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಈ ದಿಢೀರ್ನೆ ನಾನು ಒಕ್ಕಲಿಗ, ನನ್ ನೋಡಿ ನನ್ನ ಹತ್ರನೂ ಜಾತಿ ಪ್ರಮಾಣ ಪತ್ರ ಇದೆ ಅನ್ಬಿಟ್ಟೆಲ್ಲ ತೋರ್ಸ್ತವ್ರೆ.
ಜೋಬಲ್ ಮಡಿಕೊಂಡು ಓಡಾಡ್ತಾವ್ರೆ.
ಏನ್ ಹೇಳ್ತಾರೆ, ಜೋಗ ಜೋಬಲ್ಲಿ ಇಟ್ಕೊಂಡು ಓಡಾಡ್ತಾವ್ರೆ.
ಅವರು ಜನಕ್ಕೆ ಪಾಪ ಗೊತ್ತಿ, ಮೈಸೂರು ಲೋಕಸಭಾ ಕ್ಷೇತ್ರ ಜನಕ್ಕೆ ಗೊತ್ತಿರಲಿಲ್ಲ. ಆದ್ರಿಂದ ಅವ್ರು ಇವತ್ತು ಜನರಿಗೆ ನಾವು ಒಕ್ಕಲಿಗ ಅಂತಕ್ಕಂಥ ಸರ್ಟಿಫಿಕೇಟ್ ಮೂಲಕ ತೋರಿಸ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ, ಅದು ವರ್ಕೌಟ್ ಆಗ್ಬೋದಾ ಅಂತ.
ಅಲ್ಲ ಅಲ್ಲ ಏನಕ್ಕೆ ತೋರಿಸ್ತವ್ರೆ, ಏನಕ್ಕೆ ತೋರಿಸ್ತವ್ರೆ, ಏನು ಅಂತ.
ಆ ಟ್ರಂಪ್ ಕಾರ್ಡ್ ಯೂಸ್ ಆಗುತ್ತಾ ಅಂತೇಳಿ.
ಅದನ್ನ ನೀವೇ ಹೇಳ್ತಾ ಇದ್ದೀರಲ್ಲ ಈಗ. ಅದರಿಂದ ತೀರ್ಮಾನ ಇಪ್ಪತ್ತಾರನೇ ತಾರೀಕು ಜನ ಉತ್ತರ ಕೊಡ್ತಾರೆ.
ಸರ್, ಈಗ ಪ್ರತಾಪ್ ಸಿಂಹ ಅವರು ಒಂದ್ ಮಾತು ಹೇಳ್ತಾರೆ, ಕುಮಾರಸ್ವಾಮಿ ಅವ್ರು ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತ. ಇದು ಚರ್ಚೆ ಆಗಿದೆ ಆ ತರ ಏನ್ ಸರ್?
ಅವ್ರಿಗೆ ಒಂದು ನಂಬಿಕೆ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರು, ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರು, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು, ಅವರೆಲ್ಲರೂ ಕೂಡ ಒಟ್ಟಾಗಿ ನರೇಂದ್ರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಒಂದ ಏಕೈಕ ಕಾರಣದಿಂದ ಇವತ್ತೇನು ಬೆಂಬಲವನ್ನು ಕೊಟ್ಟಿದ್ದಾರೆ, ಜೊತೆ ಸೇರಿದ್ದಾರೆ, ಈ ಒಂದು ಆಧಾರದ ಮೇಲೆ ಜೆ ಡಿ ಎಸ್ಗೂ ಕೂಡ ಒಂದು ಮಂತ್ರಿ ಕೊಡ್ತಾರೆ, ಅದರಲ್ಲಿ ಕುಮಾರಸ್ವಾಮಿ ಅವರು ಕೊಡ್ತಾರೆ ಅಂತೇಳಿ ಪ್ರತಾಪ್ ಸಿಂಹ ಅವರು ಅವ್ರ ನಿರೀಕ್ಷೆ ಮೇಲೆ ಹೇಳ್ತಾ ಇದ್ದಾರೆ.
ಅದು ಏನ್ ಡಿಸ್ಕಷನ್ ಏನಾಗಿಲ್ಲ ಹಾಗಾದ್ರೆ?
ಚರ್ಚೆ ಸಾಕೋ ಪ್ರಶ್ನೆ ಇಲ್ಲ. ಆ ಥರ ಮಂತ್ರಿ ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿ ಅವ್ರು ಯಾರಿಗೂ ಹೇಳಲ್ಲ.
Thank you sir, thank you.
Okay,
ಎಲ್ಲ ಪತ್ರಕರ್ತ ಬಂಧುಗಳಿಗೆ ಧನ್ಯವಾದಗಳು.
ಹೋಗಿ ಬನ್ನಿ, ತೊಂದರೆ ಇಲ್ಲ. ಇಳಕಲಲ್ಲಿ ಕರೆದಿರ್ತಾರೆ, ಕರ್ಕೊಂಡು ಹೋಗಿ ಕ್ಯಾನ್ಸಲ್ ಮಾಡೋದು ಬೇಡ, ತೊಂದರೆ ಇಲ್ಲ. ಆ ಇಳಕಲ್ಗೆ ಹೋಗಿ ಬನ್ನಿ. ಆಮೇಲೆ ಟೀ ಎಲ್ಲ ನಾಳೆ ಕಳೆದ್ಮೇಲೆ ಹಬ್ಬ ಮಾರಿ ಹಬ್ಬ ನಾಳೆ ಕಳೆದ್ಮೇಲೆ ನಾಮಿನೇಷನ್ ಆದ್ಮೇಲೆ ಕೂತ್ಕೊಂಡು ಚಾಕೊಂಡು ಮಾಡಕ್ ಮಾತಾಡಿದೀವಿ ಅಲ್ಲ, ಅದ್ರ ಪ್ರಕಾರ ಫಿಕ್ಸ್ ಮಾಡ್ಕೊತಾರೆ ಆಯಾ ಕ್ಷೇತ್ರಕ್ಕೂ ಯಾವತ್ತು ಕಡೆ ಅಂತ. ಕೊಡಗು, ಪಿರಿಯಾಪಟ್ಟಣ, ಹುಣಸೂರು, ಆಮೇಲೆ ಚಾಮುಂಡೇಶ್ವರಿ ಈ ಥರ ಮಾಡ್ತಾರೆ. ಮಧ್ಯ ಮಧ್ಯೆ ಸಿಟಿಗಳು ನೋಡ್ಕೊಂಡು ಫಿಕ್ಸ್ ಮಾಡ್ಕೊಳಕ್ಕೆ ಹೇಳಿ. ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡ್ಕೊಂಡು ಓಕೆ ಮಾಡ್ಕೊಂಡು ನೋಡಿ.
ಹಾಂ, ಲೇಟ್ ಆಯ್ತದೆ ಅಣ್ಣ.
ಆಯ್ತಲ್ಲ? ಹೇಗೆ ಗಟ್ಟಿ ಆಗ್ಬಿಟ್ಟಿದೆ, ವಯಸ್ಸಾಯ್ತಾ ಆಯ್ತಾ ವಯಸ್ಸಾಯ್ತಾ ಆಯ್ತಾ ಗಟ್ಟಿ ಆಗ್ಬಿಟ್ಟಿದೆ. ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ, ಇಲ್ಲ ಯಾವಾಗಲೂ ಫಸ್ಟ್ ಟೈಮ್ ಬಂದಿದ್ದೀನಿ. ಮುಖ್ಯ ಮುಖ್ಯ ಮೊದಲು ಅದು ಇಂಪಾರ್ಟೆಂಟ್. ಅವ್ರ ಹೋಗಿ ಮತ್ತೆ ಈಗ ನಮ್ಮದು ಅದೇ ಕೆಲಸ. ಈಗ ನೋಡಿ, ಇವತ್ತು ಮಾತಾಡಿದ ಮೇಲೆ ಸೇರ್ಸ್ಕೊಂಡ್ಮೇಲೆ ಇವತ್ತಿಂದ ಸುಳ್ಳು ಬರ್ದೂರು ಗಾಂಧಿಪುರಕ್ಕೆ ಹೋಗ್ತಿದ್ದೆ ಟೈಮು. ಈಗ ನೋಡಿ, ಕ್ಯಾನ್ಸಲ್ಲು ಇಲ್ಲೇ ಮಾಡ್ಬೇಕು.
ಅದು ಬ್ರೈಟ್ನೆಸ್ ಹಂಗೆ ಹೊಡೆದ್ರಂಗೆ. ಹಾಂ, ನಮ್ದ್ರಲ್ಲಿ ಬರಲ್ಲ.
Nandini, Bharat News T V, Mysore.